ಡಿಜೆ ನಿಷೇಧಕ್ಕೆ ಗುಡ್ ಬೈ ಜಿಲ್ಲೆಯಾದ್ಯಂತ ಗಣೇಶ ವಿಸರ್ಜನಾ ಮೆರವಣಿಗೆಯಲ್ಲಿ ಕಲಾ ತಂಡಗಳ ಮೆರಗು ಜನರಲ್ಲಿ ಸಂತಸ ಗಣೇಶ ವಿಸರ್ಜನಾ ಮೆರವಣಿಗೆಯಲ್ಲಿ ಡಿಜೆ ನಿಷೇಧಕ್ಕೆ ಜಾನಪದ ಕಲಾವಿದರು ಸೇರಿದಂತೆ ಸಾರ್ವಜನಿಕರಲ್ಲಿ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ ಜಿಲ್ಲಾಧಿಕಾರಿ ಗಂಗಾಧರಸ್ವಾಮಿ ಮತ್ತು ಎಸ್ ಪಿ ಉಮಾಪ್ರಶಾಂತ್ ಕಳೆದ ಗಣೇಶ ಮೆರವಣಿಗೆ ಸಂದರ್ಭದಲ್ಲಿ ನಡೆದ ಗಣೇಶ ಅಂಶದಿಂದ ಈ ಬಾರಿ ಗಣೇಶ ಹಬ್ಬಕ್ಕೆ ಡಿಜೆ ನಿಷೇಧಿಸಿ ಆದೇಶ ಹೊರಡಿಸಿದ್ದರು ಡಿಜೆ ನಿಷೇಧದ ಹಿನ್ನೆಲೆಯಲ್ಲಿ ಗಣಪತಿ ಪ್ರತಿಷ್ಠಾಪನೆ ಸಮಿತಿಗಳು ಅನಿವಾರ್ಯವಾಗಿಯೇ ಮೆರವಣಿಗೆಗೆ ಮೆರುಗು ತರುವ ಉದ್ದೇಶದಿಂದ ಜಾನಪದ ಕಲಾ ತಂಡಗಳನ್ನು ಕರೆಸಿ ಅದ್ದೂರಿ ಗಣೇಶ ವಿಸರ್ಜನಾ ಮೆರವಣಿಗೆಯನ್ನು ನಡೆಸಿದ್ದಾರೆ ನಿನ್ನೆ ರಾತ್ರಿ ದಾವಣಗೆರೆ ತಾಲೂಕಿನ ದೊಗ್ಗಳ್ಳಿಯಲ್ಲಿ ನಡೆದ ಗಣೇಶ ವಿಸರ್ಜನಾ ಮೆರವಣಿಗೆಯಲ್ಲಿ ಮಾತನಾಡಿದ ವೀರಗಾಸೆ ಕಲಾವಿದರು ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ರಕ್ಷಣಾಧಿಕಾರಿಗಳು ಡಿಜೆ ಬ್ಯಾನ್ ಮಾಡುವ ಮೂಲಕ ಜಾನಪದ ಕಲೆಗಳನ್ನು ಪ್ರೋತ್ಸಾಹಿಸಿದ್ದಾರೆ ಎಂದು ತಿಳಿಸಿದ್ದಾರೆ ಈ ಕಲೆ ಉಳಿಸೋಕ್ಕೆ ಕಾರಣ ಆದರೂ ದಾವಣಗೆರೆ ಡಿ ಸಿ ಮತ್ತೆ ಎಸ್ ಪಿ ಮೇಡಮ್ ಅವರು ಅವರು ಡಿಜೆ ಬ್ಯಾನ್ ಮಾಡಿ ಈ ರೀತಿ ಕಲೆ ಪ್ರೋತ್ಸಾಹ ಕೊಟ್ಟಿದ್ದಾನೆ ಈ ಕಲೆ ಐತಿ ಅನ್ನೋದು ಈಗ ನೋಡ್ರಿ ಗೊತ್ತಾಗಕ್ಕೆ ಕಚೇತಿ ಇನ್ನು ಮುಂದಿನ ದಿನಗಳಲ್ಲಿ ಇದೇ ತರ ಈ ತರ ಸಾಂಸ್ಕೃತಿಕ ಕಾರ್ಯಕ್ರಮ ಬರೆಯೋ ನಮ್ದೇ ಅಂತಲ್ಲ ನಂದಿ ಕೊಳ್ಳಾಗಿ ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮ ಕಳಿಸಿದ್ವಿ ಊರಿನ ಜನನೂ ಖುಷಿ ಪಡ್ತಾರೆ ಎಲ್ಲರ ಆರೋಗ್ಯನೂ ಚೆನ್ನಾಗಿರ್ತದೆ ಡಿಜೆ ಅಂತ ಹೋದ್ರೆ ಆರೋಗ್ಯನೂ ಹಾಳು ದುಡ್ಡು ಹಾಳು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡಿ ಇವತ್ತು ನಿಜಕ್ಕೂ ಇಡೀ ಕೂಡ ಖುಷಿ ಪಡ್ತಾ ಈ ಕಾರ್ಯಕ್ರಮ ಯುವಕರಿಗೆ ಬೇಕು ಹಿಂದೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಮಾಡಿ ಹಬ್ಬ ಅರ್ಜಿಗಳನ್ನು ನಾವು ಯಾಕೆ ಮಾಡ್ತಿದ್ವಿ ಅನ್ನೋದಾದರೆ ನಾವು ಒಗ್ಗಟ್ಟಾಗಿರ್ಬೇಕು ಹಳ್ಳಿಯಲ್ಲಿ ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ವಿ ಇವತ್ತು ಅದನ್ನು ಈ ಉಗ್ರರು ಮಾಡಿದ್ದಾರೆ ಸರ್ ಇದು ಒಳ್ಳೆಯ ಒಂದು ಬೆಳವಣಿಗೆ ಇದನ್ನೆಲ್ಲರೂ ಕೂಡ ಪ್ರತಿ ವರ್ಷ ಎಲ್ಲರೂ ಗಣೇಶನ ಇಡ್ತಾರೆ ನಾನು ಇನ್ನೊಂದು ಎಲ್ಲ ಯುವಕರು ಇದರಿ ಮೂರು ಗಣೇಶನಿಡಿದ್ರೆ ಆ ಮೂರು ಗಣೇಶದ ಯುವಕರಿಗೆ ಹೇಳ್ತೀನಿ ಒಂದೇ ಟ್ಯಾಕ್ಟ್ರಲ್ಲಿ ಮೂರು ಗಣೇಶನ್ ಇಟ್ಕೊಂಡು ಈ ತರ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ರಿ ಒಳ್ಳೆ ಒಂದು ಕೂಡ ನಿಜಕ್ಕೂ ಕೋರ್ಟ್ ಕೂಡ ಒಂದು ಡಿ ಜೆಯಿಂದ ಆರ್ಟ್ಗೆ ಎಫೆಕ್ಟ್ ಆಗಿ ಯುವಕರು ಇದು ಒಳ್ಳೊಳ್ಳೆ ಯುವಕರು ಸಾಯ್ತಾ ಇದ್ದಾರೆ ಅಂತೇಳಿ ಕೋರ್ಟು ಇದನ್ನ ನಿಂದ್ರಿಸೋದಕ್ಕೆ ಆರ್ಡ್ರ್ ಮಾಡಿತ್ತು ಈಗ ಅದೇ ಒಂದು ಉದ್ದೇಶದಿಂದ ಎಲ್ಲರೂ ಕೂಡ ಡಿ ಜೆ ಬಿಡ್ರಿ ಡಿ ಜೆಯಿಂದ ಏನು ಉಪಯೋಗ ಇದೆ ನೀವು ಕುಣಿದು ನಿಮ್ಮ ಆರೋಗ್ಯ ಹಾಳು ಮಾಡ್ಕೊಂಡು ದುಡ್ಡು ಖರ್ಚು ಮಾಡಿ ಆ ರಾತ್ರಿ ನಿಂತು ಆಮೇಲೆ ಈ ಕುಣಿಬೇಕಾದ್ರೆ ಯಾವನು ಸ್ವಲ್ಪ ಕೈ ಬಿಡಿದ್ರು ತಡ ಯಾರು ಕೂಡ ತಡ್ಕಳ್ದಂಗೆ ಜಗಳ ಮಾಡ್ಕೊಂಡು ಹಳ್ಳಿಯಲ್ಲಿ ದ್ವೇಷಗಳು ಬೆಳೀತಾ ಹೋಗ್ತಾ ಇದ್ವು ಡಿ ಜೆಯಿಂದ ಈಗ ಈ ಕಾರ್ಯಕ್ರಮ ನೋಡಿರಿ ಎಲ್ಲರೂ ನಿಂತು ನೋಡಿದಾರೆ ಇವತ್ತು ಹೆಣ್ಮಕ್ಳೆಲ್ಲ ಕೂತು ದೇವಸ್ಥಾನ ಮುಂದೆ ಗಂಟೆ ಗಂಟ್ಲೆ ಭಾಳ ಖುಷಿ ಆಯ್ತು ಇವತ್ತು ಈ ಯುವಕರು ತಗೊಂಡಿರ್ತಕ್ಕಂಥ ತೀರ್ಮಾನ ಪ್ರತಿ ಈಗ ಈಗೇನು ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲರೂ ಸೇರಿ ಒಂದೇ ಟ್ಯಾಕ್ಟ್ರಿಯಲ್ಲಿ ಇಡ್ರಿ ಒಂದೇ ಮೆರವಣಿಗೆಗೆ ಹೋಗೋಣ ಎಲ್ಲರೂ ಕೂಡ ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡಿರಿ ಹಳ್ಳಿಯಲ್ಲಿ ನಿಜಕ್ಕೂ ಸಾಮರಸ್ಯ ಬೆಳೆಯುತ್ತೆ ಎಲ್ಲರೂ ಒಗ್ಗಟ್ಟಾಗಿ ಇದನ್ನು ಮುಂದಿನ ಸರಿನ ಮಾಡಿ ಅಂತ ಗಣೇಶ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಮತ್ತೊಂದು